ಗೌರಿ, ಗೌರಿ, ಈಗ ಏನೇ ಮಾಡ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ಹಾಂ, ಅಯ್ಯೋ, ಆ ಪೊಲೀಸ್ನವರು ಹಾಳಾದ ನನ್ನ ಮಕ್ಕಳು, ಇಂಥದಕ್ಕೆಲ್ಲನ ಕಂಪ್ಲೇಂಟ್ ತಗೊಳಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಏನೇ ಮಾಡೋದು? ಆ ನಕಲಿ ಪತ್ರ ಮಾಡಿಕೊಟ್ಟಿದ್ದ ಆಫೀಸರು ಆ ನನ್ನ ಮಗನು ಬಾಯಿಗೆ ಬಂದಂಗೆ ಬೈದ್ಬಿಟ್ಟ. ಥೂ, ಎಂತ ನನ್ನ ಮಕ್ಕಳಪ್ಪ, ಹೆಣ್ಮಕ್ಳು ಕಷ್ಟ ಅಂತ ಹೇಳಿ ಹೋದ್ರೆ ನಮ್ಮೇಲೇನೆ ಜೋರು ಮಾಡಿ ಕಳಿಸ್ಬಿಟ್ರಲ್ಲ ನನ್ನ ಮಕ್ಕಳು. ಹಾಂ, ಥೂ, ಅವ್ರು ಉದ್ಧಾರ ಆಗಲ್ಲ ಎಂದೂನು. ಅಯ್ಯೋ, ನೀನು ದೊಡ್ಡದಾಗಿ ನ್ಯಾಯ ಕೊಡಿಸಿ ನಾನಿದ್ದೀನಿ ಅಂತ ಕರ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ನಿಂದೇನು ನಡಿಲೇ ಇಲ್ಲಮ್ಮ, ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಟ್ರು ಆ ಆಫೀಸರ್ ನನ್ನ ಮಗ. ಥೂ, ಹಾಳಾದವರು ಎಲ್ಲ ಹೆಣ್ಮಕ್ಳು ಅಂತಾನು ಕನಿಕರನು ತೋರ್ದಲೇನೆ. ಹಾ, ಹೆಂಗೆ ಕಳಿಸ್ಬಿಟ್ರಲ್ಲ, ಹೋಗ್ರಮ್ಮ ಆಸೆಕೆ ಅಂತಾನ. ನನಗಂತೂ ಬೇಜಾರಾಗ್ತಿತ್ತು ಕಣೆ, ಏನು ಮಾಡೋದು ಅಂತಾನು ಗೊತ್ತಾಗ್ತಾ ಇಲ್ಲ. ಅಯ್ಯೋ, ನನ್ನ ಗಂಡನೋ ಈಗ ಮನೆಗೆ ಸೇರ್ಸಲ್ಲ ಅನ್ಸುತ್ತೆ. ಈಗ ಎಲ್ಲಿಗೆ ಹೋಗೋದು, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ ಕಣೆ. ಅಯ್ಯೋ, ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇನ್ನೊಂದ್ಸಲ ಹೋಗಿ ನಿನ್ನ ಗಂಡಗೆ ಹೇಳು, ಹೇಳ್ತೀನಿ, ನಾನೇನಂತ ತಪ್ಪು ಮಾಡಿಲ್ಲ, ನನ್ನ ಮನೆಗೆ ಸೇರ್ಸರಿ ಅಂತಾನ. ಈಗ ಏನು ಮಾಡ್ತೀಯ ಹೇಳು? ಎಲ್ಲಾದರೂ ಬಾಡಿಗೆ ಮನೆ ಮಾಡ್ಕೊಂಡಿರಕ್ಕೆ ನಿನ್ನ ಹತ್ರ ದುಡ್ಡೂ ಇಲ್ಲ. ಹಾಂ, ಆಮೇಲೆ ಈಗ ಯಾವುದು ಮನೇನೂ ಎಲ್ಲೂ ಸಿಗಲ್ಲ ಜಲ್ದಿನ. ಏನು ಮಾಡ್ತೀಯ ನೀನು? ಹಾಂ, ಅಯ್ಯೋ, ನನ್ನ ಗಂಡನ ತಿರ್ಗಾ ಅಲ್ಲೂ ಕೇಳದ? ಬೇಡ ಕಣೆ. ಅಯ್ಯೋ, ನಾನು ಆಗ ಅಲ್ಲಿ ಕೇಳಿದೆ ಸುಮ್ಮನೆ ಬೈಸ್ಕೊಂಡು ಬರಬೇಕು. ಅವ್ರ ಹತ್ರ ಬೈಸ್ಕೊಳ್ಳೋದ್ಕಿನ್ನ ಬೀದಿಲೇ ಬಿದ್ಕೊಳ್ಳೋದು ಎಷ್ಟೋ ವಾಸಿ. ಬೇಕಾಗಿಲ್ಲ, ನಾನು ಅಲ್ಲಿಗೆ ಹೋಗಲ್ಲ. ನನ್ನ ಗಂಡ ನಮ್ಮ ಅತ್ತೆ ತಕ್ಕೆ ತಿರ್ಗಾ ನಾ ಅಲ್ಲಿ ಗಿಂಚ್ಕೊಂಡು ಕೇಳಕ್ಕೆ ಹೋಗಕ್ಕಾಗಲ್ಲ ನನ್ನ ಕೈಯಾಗಿ. ಹ್ಞೂ, ಅವ್ರ ಹತ್ರ ಇಷ್ಟೆಲ್ಲ ಬೈಸ್ಕೊಂಡ ಮೇಲೂ ನಾನು ಅಲ್ಲಿಗೆ ಹೋದ್ರೆ ನನಗೆ ಮರ್ಯಾದೆ ಇಲ್ದಂಗೆ ಆಗುತ್ತೆ. ನಾನು ಹೋಗಲ್ಲ. ಹೆಂಗಾದ್ರೂ ಮಾಡಿ ಅವರೇ ನನ್ನ ಹತ್ರ ಬರಬೇಕು, ಹಂಗೆ ಮಾಡ್ಕೋಬೇಕು ನಾನು. ಹ್ಞೂ, ನಮ್ಮ ತಪ್ಪಾಯ್ತು, ಮನೆ ಬಿಟ್ಟು ಕಳಿಸಿದ್ದು, ಕಳಿಸ್ಬಾರ್ದಾಗಿತ್ತು ಅಂತ ನಾ ಅವ್ರಿಗೆ ಅನ್ನಿಸ್ಬೇಕು. ಹ್ಞೂ, ಅಲ್ಲಿ ತನಕ ನಾನು ಅವ್ರ ಮನೆಗೆ ಹೋಗಲ್ಲ. ಅಯ್ಯೋ, ಈಗ ಏನು ಮಾಡ್ತೀಯ ಮತ್ತೆ? ಮನೆಗೆ ಹೋಗ್ದಲೇನೆ ಎಲ್ಲಿರ್ತೀಯ? ಏನು ತವ್ರ ಮನೆಗೆ ಹೋಗ್ತೀಯಾ ಹೆಂಗೆ? ಎಲ್ಲಿರೋದು ಏನೋ ಗೊತ್ತಾಗ್ತಾ ಇಲ್ಲ. ತವ್ರ ಮನೆಗೆ ಹೋದ್ರೆ ಅಲ್ಲೂ ನನಗೆ ಬೆಲೆ ಇರಲ್ಲ ಅಂತ ಗೊತ್ತು. ಸುಮ್ಮನೆ ಯಾಕೆ ಅಲ್ಲೋಗಿ ನನ್ನ ಮರ್ಯಾದೆ ತಕ್ಕೊಳ್ಳೋದು ಹೇಳು? ಅಲ್ಲಿಗೂ ಹೋಗಲ್ಲ ನಾನು. ಇಲ್ಲೇ ಇದ್ದು ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಎಲ್ಲಿರೋದು ಏನು ಅಂತನೂ ಗೊತ್ತಾಗ್ತಾ ಇಲ್ಲ. ನೀನೇ ಏನಾದರೂ ಮಾಡಿ ಸಾವಿತ್ರಿ. ಹೌದು, ತವ್ರ ಮನೆಗೆ ಹೋದ್ರೆ ನಿನಗೆ ಬೆಲೆ ಇರಲ್ಲ. ನೇತ್ರ ಈಗ ಗಂಡನ್ ಕೂಡ ಜಗಳ ಮಾಡ್ಕೊಂಡು ಹೋಗ್ಯಾಳಲ್ಲ, ಅವಳೇನೋ ಬಿಡು, ಅವ್ರ ಮನೆಗೆ ಎಲ್ಲರೂ ಅವರಪ್ಪಯ್ಯ ಅಮ್ಮಯ್ಯ ಎಲ್ಲರೂ ಅವಳನ್ನ ಚೆನ್ನಾಗಿ ನೋಡ್ಕೊಂತಾರೆ. ಆದ್ರೆ ನೀನೇನ ತವ್ರ ಮನೆಗೆ ಹೋದ್ರೆ ನಿಮ್ಮ ಅಣ್ಣಯ್ಯ ನಿಮ್ಮತ್ತಿಗೆ ನೋಡ್ಕೊಂತಾರ? ಹಾ, ಇನ್ನಷ್ಟು ಅವಮಾನ ಮಾಡ್ತಾರೆ. ಹ್ಮ್, ಆಮೇಲೆ ನೀನು ಅವ್ರ ಹತ್ರನೂ ಬೈಸ್ಕೊಂಡು ಆಮೇಲೆ ಇಲ್ಲಿಗೆ ಬರ್ಬೇಕಾಗುತ್ತೆ. ಸುಮ್ಮನೆ ಅದಕ್ಕೆ ಹೋಗಕ್ ಹೋಗ್ಬೇಡ, ಸುಮ್ಮನಿರು. ಹ್ಮ್, ಇಲ್ಲೇ ಇದ್ದು ಅವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸು, ನಿನ್ ಗಂಡಗೂ ನಿಮ್ಮ ಅತ್ತಿಗೂ ಆ ಜಿಲೇಬಿಗೂ ಎಲ್ಲರಿಗೂ ಸೇರಿಸಿ. ಹಾ, ಹೇಳ್ತೀನಿ. ಮಗಳೇ ಗೌರಿ, ನಿನ್ನಾದ್ನಿ ಸೀತಾ ಬರ್ತಾ ಇದ್ದಾಳೆ. ಹಾ, ಏನೇ ಸೀತಾ, ಅಲ್ಲ ನಿಮ್ಮ ಅತ್ತಿಗೆನ ಮನೆಯಿಂದ ಹೊರಗೆ ಹಾಕಿದಿರಂತೆ? ಹಾ, ಏನೋ ವ್ಯಾಪಾರ ಮಾಡೋಣ ಯಾತನ ಸಾಲ ತಗೊಂಡು ಅಂತ ಹೇಳಿ ಮನೆ ಹೆಸರಿ ಮಾಡಿಸ್ಕೊಂಡ್ರೆ ಅವಳೇನೆ ಮನೆಯಿಂದ ಆಚೆಗೆ ಹಾಕಿರೆ ನೀವೆಲ್ಲರೂ ಸೇರ್ಕೊಂಡು. ಹಾ, ಪಾಪ ಇವಾಗ ಅವಳು ಎಲ್ಲಿಗೆ ಹೋಗ್ಬೇಕು? ಹಾ, ಮನೆ ಇಲ್ಲ ಅಂತಂದ್ರೆ ಏನ್ ಬೀದಿಲ್ ಮನೆ ಕಮಕ್ಕಾಗುತ್ತೇನಿ?
ಎಲ್ಲಾದ್ರೂ ಮಲ್ಕೊಂಬ್ಲೇಳು, ನಮ್ಗೇನಾಗ್ಬೇಕಾಗಿತ್ತು? ಇವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಅಲ್ಲ, ಏನೋ ಮನೆ ಹೆಸರು ಮಾಡಿಸ್ಕೊಟ್ಟೇನೆ ನಮ್ಮ ಅಣ್ಣಯ್ಯ ಅಂತ ಹೇಳಿಬಿಟ್ಟು ಅಷ್ಟೊಂದೆಲ್ಲ ಹಾರಾಡಿ ನಮ್ಮನ್ನೆಲ್ಲಾನು ಬೀದಿ ತಳ್ಳಕ್ಕೆ ಯೋಚನೆ ಮಾಡಿದ್ರಲ್ಲ ಇವರು. ಅವಾಗ ಎಲ್ಲೋಗಿತ್ತು ಬುದ್ಧಿ? ನಾವೆಲ್ಲಿ ಮಲ್ಕೋಬೇಕಾಗಿತ್ತು? ನಮ್ಮೆಲ್ಲರನ್ನೂ ಮನೆಯಿಂದ ಆಚೆಗೆ ಹಾಕಿದ್ರೆ ನಮ್ಮಣ್ಣ ಏನಾದ್ರೂ ಯಾಮಾರ್ಬಿಟ್ಟು ಆ ಅಸ್ಲಿ ಪತ್ರ ಮಾಡ್ಕೊಟ್ಟಿದ್ರೆ ಇವತ್ತು ಇವ್ರಿರೋ ಜಾಗದಲ್ಲಿ ನಾವಿರ್ಬೇಕಾಗಿತ್ತು ಎಲ್ಲರೂ. ಅಲ್ಲ, ಈ ತರ ಮನೆ ಹಾಳು ಕೆಲಸ ಮಾಡಕ್ಕೆ ಇವ್ರಿಗೆ ನಾಚಿಕೆ ಆಗ್ಬೇಕು. ಇನ್ನು ನೀವು ಇವ್ರಿಗೆ ಸಹಾಯ ಮಾಡಕ್ ಬಂದಿದ್ರಲ್ಲ, ನಿಮಗೊಂದ್ ಸ್ವಲ್ಪ ಏನು ಅನ್ಸಲ್ವಾ? ನಾನೇನು ಮನೆಯಿಂದ ಆಚೆಗೆ ಹಾಕ್ತಿರ್ಲಿಲ್ಲ ಕಣಿ, ಏನೋ ತಮಾಷೆ ಮಾಡಿದ್ದು ಅಷ್ಟೇನೆ. ಏನಂತೀರ ಅದೆಲ್ಲಿ ಎಲ್ಲರೂ ಅಂತ ಹೇಳಿ ನೋಡೋಣ ಅಂತನ ಹಂಗಂತ ಹೇಳಿದ್ದು. ಅದನ್ನೇ ನಿಜ ಅನ್ಕೊಂಡು ನನ್ನೇ ಮನೆಯಿಂದ ಆಚೆಗೆ ಹಾಕ್ಬಿಟ್ರಲ್ಲ, ಅದಕ್ಕೋಸ್ಕರನೇ ಕಾಯ್ತಾ ಇದ್ರಿ ಅನ್ಸುತ್ತೆ. ನೀನು, ನಿಮ್ಮ ಅಮ್ಮಯ್ಯ, ಅವಳ ಜಿಲೇಬಿ ಎಲ್ಲರೂ ಸೇರ್ಕೊಂಡು ಕಾಯ್ತಿದ್ರಿ ಅನ್ಸುತ್ತೆ ನನ್ನ ಮನೆ ಬಿಟ್ಟು ಓಡ್ಸಕ್ಕೇನು. ಥೂ, ನಾನೊಬ್ಳು ದಡ್ಡ ಮುಂಡೆ. ಅವಾಗ ನನ್ನ ಗಂಡ ಸರಿಯಾಗಿ ಪತ್ರನ ಮಾಡ್ಕೊಟ್ಟೆವನ ಇಲ್ವಾ, ಅದು ಡೂಪ್ಲಿಕೇಟ್ ಅಥವಾ ಒರಿಜಿನಲ್ ಪತ್ರನ ಅಂತ ಹೇಳಿ ಸರಿಯಾಗಿ ಚೆಕ್ ಮಾಡಿಸ್ಬೇಕಾಗಿತ್ತು, ನೋಡ್ಬೇಕಾಗಿತ್ತು, ಯಾರಿಗಾನ ತೋರಿಸ್ಬೇಕಾಗಿತ್ತು. ಒಬ್ರು ಲಾಯರ್ ತ ಕರ್ಕೊಂಡೋಗಿ ಎಲ್ಲರನ್ನ ಸರಿಯಾಗಿ ಐತೆ ಅಂತ ತಿಳ್ಕೊಂಡು ಆಮೇಲೆ ನಾನು ಹೆಸರಿಗೆ ಮಾಡಿಸ್ಕೋಬೇಕಾಗಿತ್ತು. ಏನ್ ಮಾಡ್ತೀಯ ದಡ್ಡ ಮುಂಡೆ, ನಾನು ನನ್ನ ಗಂಡನ ನಂಬಿಟ್ಟೆ. ನನ್ನ ಗಂಡ ಹಂಗ್ ಮೋಸ ಮಾಡೋಣಲ್ಲ, ಸರಿಯಾಗಿ ಐತೆ ಪತ್ರ ಅಂತ ತಿಳ್ಕೊಂಡು ನಾನು ತಗೊಂಡೋಗಿ ಇಕ್ಕೊಂಡೆ, ನನ್ನ ಹೆಸರಿಗೆ ಐತೆ ಮನೆ ಅಂತ. ಆದ್ರೆ ಏನ್ ಮಾಡೋದು, ಆ ನನ್ನ ಗಂಡ ಮೋಸ ಮಾಡ್ಬಿಟ್ಟ ನನಗೇನೆ. ಮೋಸ ಮಾಡಿದ್ದು ನಮ್ಮ ಅಣ್ಣ ಎಲ್ಲ, ನೀವು ನೀವು ನಂಬಿಕೆ ದ್ರೋಹ ಮಾಡಿದ್ದು. ಇಷ್ಟು ದಿನ ಒಳ್ಳೆಯವ್ರ ತರ ನಾಟಕ ಮಾಡಿ ಮನೆ ಹೆಸರು ಮಾಡಿಸ್ಕೊಂಡು ಆ ನಮ್ಮೇಲೆನೆ ದೌರ್ಜನ್ಯ ಮಾಡಿದ್ರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ಅವಾಗೆಲ್ಲ ನಾ ತಪ್ಪು ಮಾಡಿದಾಗ ನಮ್ಮ ಅಮ್ಮಯ್ಯನು ನಮ್ಮ ಅಪ್ಪಯ್ಯನು ನಿಮ್ಮ ನಿಮ್ಮ ಅಮ್ಮಯ್ಯ ಮತ್ತೆ ಅಣ್ಣಯ್ಯ ಅತ್ತಿಗೆ ಮಕ ನೋಡ್ಕೊಂಡು ಮನೆಗೆ ಸೇರಿಸಿದ್ರು. ಆದ್ರೆ ನೀವು ಕೊನೆಗೂ ನಿಮ್ ಬುದ್ಧಿನ ಬಿಡ್ಲೇ ಇಲ್ವಲ್ಲ. ಅದೇನೋ ಹೇಳ್ತಾರಲ್ಲ, ಹುಟ್ರು ಗುಣ ಸುಟ್ರು ಹೋಗಲ್ಲ ಅಂತಾರೆ. ನೀವು ಯಾವತ್ತೂ ಬದಲಾಗಿ ಆಗಲ್ಲ ಅನ್ಸುತ್ತೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ನಿಮ್ಮನ್ನಂತೂ ಮನೆಗೆ ಸೇರ್ಸಕ್ಕೆ ನಾನಂತೂ ಒಪ್ಕೊಂಬಲ್ಲ, ಯಾರು ಒಪ್ಕೊಂಡ್ರು. ಒಂದ್ ಹೆಜ್ಜೆ ನಮ್ಮ ಮನೆ ಬಾಗ್ಲು ತುಳಿದ್ರು ಅಷ್ಟೇನೆ, ನಾನೇನ್ ಸುಮ್ಮನಿರೋದಿಲ್ಲ. ಇನ್ಮೇಲೆ ಏನಿದ್ರು ನೀವು ಬೀದಿಲಿ ಇರ್ಬೇಕು, ಅದೇ ನಿಮಗೆ ಸರಿಯಾದ ಶಿಕ್ಷೆ. ಬಿಡಲ್ವಂತೆ. ಓ, ಚೋಟ್ ಮೆಣಸಿಕಾಯಿ ಇದ್ದಷ್ಟ ಇದ್ದಾಳೆ ಇವಳು, ನನಗೆ ಎದುರಿಸ್ತಾಳೆ. ಏಯ್, ನಿಮ್ಮನ್ನೆಲ್ಲರನ್ನೂ ಜೈಲಿಗೆ ಹಾಕಿಸ್ತೀನಿ, ಇನ್ನ ಏನಂತ ಅನ್ಕೊಂಡಿದ್ದೀರಾ? ನೋಡ್ತಾ ಇರ್ರಿ, ನೀವೆಲ್ಲರೂ ನನ್ನ ಕಾಲಿಗೆ ಬಂದು ಬಿಡ್ಬೇಕು, ಹಂಗ ಮಾಡ್ತೀನಿ. ನಾನೇನು ಎದ್ರಕಂಡೇನು ತವ್ರ ಮನೆಗೆ ಹೋಗಲ್ಲ, ಇಲ್ಲೇ ಇರ್ತೀನಿ. ಇಲ್ಲೇ ಇದ್ದು ನಿಮ್ಮನ್ನೆಲ್ಲರನ್ನೂ ಹೆಂಗೆ ಆಟ ಆಡ್ತೀನಿ ಅಂತ ನಾನು ನೋಡ್ತಾ ಇರ್ರಿ. ಗೌರಿ, ಏನೇ ಬೀದಿಲಿ ನಿಂತ್ಕೊಂಡು ಆ ಹುಡುಗಿ ನಂಗೆ ಬೈತಾ ಇದ್ಯಾ? ಅಲ್ಲ, ನಿನ್ಗೇನು ಏನು ಅನ್ಸಲ್ವೇನಿ? ಅಲ್ಲ, ಅವ್ರು ಓಸಾರ್ನು ಮನೆ ಬಿಟ್ಟು ಓಡ್ಸಕ್ ತಯಾರಾಗಿದ್ದಂತೆ ನೀನು. ಇವಳು ಸಾವಿತ್ರಿ ಬೇರೆ, ಇವಳ ಪರವಾಗಿ ಮಾತಾಡಕ್ಕೆ ಸರಿಯಾಗಿದ್ದಾಳೆ. ಅದೇನೋ ಹೇಳ್ತಾರಲ್ಲ, ಆಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತಾರ, ಹಂಗೈತಿ ನಿಮ್ಮಿಬ್ರು ಜೋಡಿ. ಏನ್ ಶಾಂತಕಯ್ಯ, ನೀನು ಹಿಂಗ್ ಮಾತಾಡ್ತಾ ಇದ್ಯಲ್ಲ? ಅಲ್ಲ, ಹೆಣ್ಣೆಂಗ್ಸ್ನ ಹಿಂಗ್ ಮನೆ ಬಿಟ್ಟು ಓಡ್ಸವ್ರಲ್ಲ, ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡೋದ್ ಬಿಟ್ಟು ನಮ್ಮನ್ನೇ ಬೈತೀಯ? ಏನೋ ನಾನು ಒಂಟಿ ಆಗಿದ್ದೀನಿ ಅಂತ ಹೇಳಿ ನನಗೆ ಸಹಾಯ ಮಾಡಕ್ ಬಂದವಳು ಈ ಸಾವಿತ್ರಿ ಅಂತವಳ ಮೇಲೆ ನೀನು ಇಲ್ದೇ ಇರೋದೆಲ್ಲ ಮಾತಾಡ್ತೀಯ. ಸುಮ್ಮನೆ ಹೋಗತ್ ಕಲ್ತ್ಕ. ನಿಮಗೆ ಸಹಾಯ ಮಾಡಕ್ ಆಗದೆ ಇದ್ರು ಯಾರಾದ್ರೂ ಒಬ್ರು ಸಹಾಯ ಮಾಡೋರು ಇದ್ದೇ ಇರ್ತಾರೆ. ಏನು ಸಂಬಂಧಿಕರು, ನಂತವ್ರ ಮನೆ ನಂತವ್ರ ಮನೆಯವಳು ನೇತ್ರ ನಿಮ್ಮ ಮನೆಗೆ ಕೊಟ್ಟವ್ರಲ್ಲ, ಅದಕ್ಕೋಸ್ಕರನಾದ್ರೂ ಸಹಾಯ ಮಾಡ್ತೀರಾ ಅಂತ ನಿಮ್ಮ ಮನೆಗೆ ನಿಮ್ಮಂತಕ್ ಬಂದಲ್ಲ, ಅದು ದೊಡ್ಡ ತಪ್ಪು ನಂದು.
ನಿನ್ನ ಮಗಳು ಏನೋ ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಸಂಪಾದನೆ ಮಾಡ್ತಾ ಇದ್ದೀನಿ ಅಂತ ಕೊಬ್ಬಿಂದ ಮಾತಾಡ್ತಾಳೆ. ಆ ಉಪ್ಪಿನಕಾಯಿ ವ್ಯಾಪಾರ ಎಲ್ಲನ ಕಿತ್ಕೊಂಡು ಹೋಗ್ತೈತಿ ಇನ್ನೊಂದ್ ಸ್ವಲ್ಪ ದಿನದಲ್ಲಿ, ನೋಡ್ತಾ ಇರು. ಅಲ್ಲ, ಆ ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ಮುಖ್ಯವಾದ ಕಾರಣ ನೇತ್ರ. ನೇತ್ರನಿಂದಾನೆ ಇಷ್ಟೆಲ್ಲ ವ್ಯಾಪಾರ ಆಗ್ತಾ ಇರೋದು. ಅಂತದ್ರಲ್ಲಿ ಅವಳನ್ನೇ ಮನೆ ಬಿಟ್ಟು ಓಡಿಸಿದಿರಾ ಅಂತಂದ್ರೆ ನೀವು ಉದ್ಧಾರ ಆಗಲ್ಲ, ಹಾಳಾಗ್ ಹೋಗ್ತೀರಾ. ಹಾ, ನಮ್ಮಂತ ಶಾಪ ನಿಮ್ಗೆ ತಟ್ಟೆ ಬಿಡಲ್ಲ. ಏಯ್, ಈ ಸಾವಿತ್ರಿ ಎಂತ ಮನೆಯಾಳಿ ಅಂತನ ಇಡೀ ಊರೇ ಮಾತಾಡುತ್ತೆ. ಹಾ, ಎಷ್ಟ್ ಜನತೆಗೆ ದುಡ್ಡು ಇಸ್ಕೊಂಡು ಯಾಮಾರ್ಸೇಳಿ ಅಂತನ ಎಲ್ಲರೂ ಮಾತಾಡ್ತಾರೆ. ಅಂತದ್ರಾಗೆ ಇವಳು ನಿನಗೆ ಸಹಾಯ ಮಾಡ್ತಾಳ? ಇವಳು ನೆಚ್ಕೊಂಡಿದ್ದೆ ಅಷ್ಟೇನೆ, ಮೂರ್ ನಾಮನೆ ನಿನಗೆ. ಹಾ, ನಮ್ಮ ಉಪ್ಪಿನಕಾಯಿ ವ್ಯಾಪಾರದ ಬಗ್ಗೆ ನೀನೇನ್ ಮಾತಾಡಕ್ ಬರಬೇಡ, ನಮಗೆ ಗೊತ್ತೈತಿ ಹೆಂಗ್ ವ್ಯಾಪಾರ ಮಾಡ್ಬೇಕು ಅಂತ. ಹಾ, ಆ ನೇತ್ರಿ ಇಲ್ದಿದ್ರೆ ಏನಂತೆ, ನಾನು ಇದೀನಿ, ನನ್ನ ಮಗ ಇದ್ದಾನೆ, ನನ್ನ ಮಗಳ ಇದ್ದಾಳೆ. ಹಾ, ಈ ಉಪ್ಪಿನಕಾಯಿ ವ್ಯಾಪಾರ ಇಷ್ಟು ಚೆನ್ನಾಗಿ ಆಗೋದಕ್ಕೆ ಮುಖ್ಯ ಕಾರಣ ಅವಳಲ್ಲ, ನನ್ನ ಮಗಳು ಕಷ್ಟಪಟ್ಟು ದುಡಿತಾ ಇದ್ದಾಳೆ. ಹಾ, ಬೆವ್ರ ನೀರು ಸುರಿಸಿ ಅದಕ್ಕೇನೆ ಇಷ್ಟು ವ್ಯಾಪಾರ ಆಗ್ತಾ ಇರೋದು. ಆ ಗೊತ್ತಾಯ್ತಾ? ಅವಳಿಂದ ಅಲ್ಲ ಆಗ್ತಾ ಇರೋದು. ನೀನೇನೋ ದೊಡ್ಡದಾಗಿ ಸಾಚಮ್ಮಂಗೆ ಹೇಳ್ಕೊಂಬಕ್ ಬರ್ಬೇಡ ಇಲ್ಲಿ. ಮೊದ್ಲು ನೀನು ನೆಟ್ಟಗಿರೋದ್ ಕಲ್ತ್ಕ, ಇನ್ನೊಬ್ರಿಗೆ ಬುದ್ಧಿ ಹೇಳಿವೆ ಅಂತ ಆಮೇಲೆ. ಹಾ, ಹೋಗು ಹೋಗು, ಎಲ್ಲಿ ಹೋಗ್ತೀಯ ಇವಾಗ? ಬೀದಿಗೆ ಇರ್ಬೇಕು ನೀನು. ಹ್ಞೂ, ನಮ್ಮನ್ನೆಲ್ಲಾನು ಬೀದಿಗೆ ಮಲಗ್ಸಕ್ಕೆ ನೋಡಿದ್ರು, ಆದ್ರೆ ಇವಾಗ ಇವರೇ ಬೀದಿಗೆ ಇರಂಗಾತು. ಇವಾಗ ಬೀದಿಲೇ ಮನಿಕೋಬೇಕು, ಯಾರು ಜಾಗ ಕೊಡಲ್ಲ ನಿನಗೆ. ಹಾ, ನಾನ್ಯಾಕೆ ಬೀದಿಗಿರನ? ನಾನ್ಯಾಕೆ ಬೀದಿಗಿರನ? ಹಾ, ನನಗೆ ಅಂತ ನಾ ದೇವ್ರು ಯಾರನ್ನಾದ್ರೂ ಸಹಾಯ ಮಾಡಕ್ಕೆ ಕಳ್ಸಿರ್ತಾನೆ. ಹಾ, ಕಳಿಸ್ತಾನೆ ಕಳಿಸ್ತಾನೆ. ನಿನ್ನಂತ ಮನೆ ಹಾಳು ಕೆಲಸ ಮಾಡೋರ್ಗೆ ಯಾರು ಸಹಾಯ ಮಾಡಲ್ಲ. ಯಾಕೆ ಮಾಡಲ್ಲ? ಯಾಕೆ ಮಾಡಲ್ಲ? ನಾನಿಲ್ವಾ? ನಾನ್ ಸಹಾಯ ಮಾಡ್ತೀನಿ. ನಮ್ಮನೆ ಕರ್ಕೊಂಡೋಗಿ ಇಕ್ಕೊಂತೀನಿ ಈ ಗೌರಿನ. ಹಾ, ಅವಳೇನು ಬೀದಿಗೆ ಬಿಡಲ್ಲ. ಓ, ನೀವು ಮನೆ ಬಿಟ್ಟು ಓಡಿದ ತಕ್ಷಣ ಯಾರು ಇವಳನ್ನ ಮನೆಗೆ ಸೇರ್ಸಲ್ಲ ಅಂತ ತಿಳ್ಕೊಂಡಿದ್ರೇನು? ಬಾರಿ ಗೌರಿ, ನಮ್ಮನೆಗೆ ಹಂಗುನು ನಾನು ಒಬ್ಳೇ ಇದ್ದೀನಿ, ಬಾ, ನೀನು ಒಬ್ಳನು ಇರಿವೆಂತಿ. ಹ್ಮ್, ಹೋಗು ಹೋಗು ಇವಳ ಮನೆಗೆ. ಹಾ, ಇವಳೇನೆ ಮೈ ತುಂಬಾ ಸಾಲ ಮಾಡ್ಕೊಂಡವಳೆ, ಹೋಗು. ನಾನು ಯಾರ ಮನೆಗಾದ್ರೂ ಹೋಗ್ತೀನಿ, ನಿನಗೇನಕ್ಕ? ನಿನಗೇನು ಆಗ್ಬೇಕಾಗಿರೋದು? ಹಾ, ಆ ಸಾವಿತ್ರಿಗಿರೋ ಒಳ್ಳೆ ಗುಣ ನಿಮ್ಗೆಲ್ಲೈತಿ? ಹಾ, ಸುಮ್ಮನೆ ಹೋಗದ್ ಕಲ್ತ್ಕ. ಒಳ್ಳೇದ್ ಮಾಡಕ್ಕೂ ಗೊತ್ತಿಲ್ಲ, ಮಾಡೋರ್ ನೋಡಿನೂ ಸಹಿಸ್ಕೊಂಬಕ್ಕಾಗ್ತಿಲ್ಲ ಅಲ್ವೇ ನಿಮ್ಗೆ? ಹಾ, ನಾನು ಬೀದಿಲಿ ಭಿಕ್ಷೆ ಬೇಡ್ತೀನಿ ಅಂತ ತಿಳ್ಕೊಂಡಿದ್ದೀರೇನು ನೀನು ನನ್ನ ಗಂಡನ ಮನೆಯವರು ಎಲ್ಲರೂ ಸೇರ್ಕೊಂಡು? ಯಾವುದೇ ಕಾರಣಕ್ಕೂ ಇಲ್ಲ. ನನಗೂ ಸ್ವಾಭಿಮಾನ ಅಂಬದೈತೆ, ದುಡ್ಕೊಂಡು ತಿಂಬ ಛಲ ಐತಿ, ದುಡ್ದು ತೋರಿಸ್ತೀನಿ ನಿಮ್ಗೆಲ್ಲರಿಗೂ ಈ ಗೌರಿ ಎಂತವಳು ಅಂತ. ಆಯ್ತಾಯ್ತು, ಅದೇನ್ ತೋರಿಸ್ತೀಯ ತೋರ್ಸಮ್ಮ. ಹಾ, ನಾವು ಉಪ್ಪಿನಕಾಯಿ ಮಾಡಕ್ ಹೋಗ್ಬೇಕು, ಶೆಡ್ ಹತ್ರ ಹೋಗ್ತೀನಿ. ಹಾ, ಏ ಸೀತಾ, ಬಾರಮ್ಮ ಹೋಗೋಣ ಕೆಲ್ಸಕ್ಕೆ. ಸೂಜಿ ಅಲ್ಲೇ ಓದ್ಲು, ನಡಿ ಹೋಗೋಣ ಜಲ್ ಜಲ್. ಉಪ್ಪಿನಕಾಯಿ ಡಬ್ಬಕ್ಕೆ ಹಾಕ್ಬೇಕಂತೆ, ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಎಷ್ಟು ಆರ್ಡರ್ ಬಂದಿತ್ತಂತೆ ಮದ್ವೆವು, ಕಳಿಸ್ಬೇಕು ಅಂತ ಹೇಳ್ತಿದ್ಲು ಸೂಜಿ, ಜಲ್ದ್ ಬಾರಮ್ಮ ಅಂತಾನ. ಹೆಂಗು ನೀನು ಬಂದಿದ್ಯಾ, ನಡಿ ಹೋಗೋಣ. ಹ್ಞೂ ಸರಿ ಬಾ ಶಾಂತಕಯ್ಯ, ಹೋಗೋಣ ಬಾ. ಹಾ, ಇವ್ರ ತಗೆ ನಮ್ಮ ಮಾತು, ಹೆಂಗಾದ್ರೂ ಮಾಡ್ಕೊಂಬ್ಲೇಳು. ಆಹಾ, ಉಪ್ಪಿನಕಾಯಿ ಮಾಡಕ್ ಹೋಗ್ತಾರಂತೆ ಉಪ್ಪಿನಕಾಯಿ. ಮಾಡ್ರಿ ಮಾಡ್ರಿ, ನೀ ಏನ್ ಮಾಡ್ತೀನಿ ಅಂತ ನಾ ತೋರಿಸ್ತೀನಿ. ಸಾವಿತ್ರಿ ನಡಿಯೇ ಹೋಗೋಣ, ಇನ್ನೇನ್ ಮಾಡೋದು, ನಿಮ್ಮಂತಂಗೆ ಬರ್ತೀನಿ, ಒಂದೆರಡು ದಿವಸ ಅಲ್ಲೇ ಇರ್ತೀನಿ, ಇನ್ನೇನ್ ಮಾಡೋಕ್ಕಾಗುತ್ತೆ. ಆಮೇಲೆ ಎಲ್ಲಾದ್ರೂ ಕೂಲಿ ಪಾಲಿ ಹೋಗಿ ಸಂಪಾದನೆ ಮಾಡಿ ಆಮೇಲೆ ಯಾವ್ದಾದ್ರು ಒಂದು ಬಾಡಿಗೆ ಮನೆಗೆ ಇರ್ತೀನಿ. ಇಲ್ದಿದ್ರೆ ನಿನಗೆ ಒಂದ್ ಸ್ವಲ್ಪ ಬಾಡಿಗೆ ಕೊಡ್ತೀನಿ, ಅಲ್ಲೇ ಇರೋಣ ಬಿಡು. ನಿನ್ಗಿನ್ ಯಾರ ಇದಾರ ಅಲ್ವೇ? ಹಾ, ಗಂಡನೂ ಇಲ್ಲ, ಅವನು ಬಿಟ್ಟು ಹೋಗ್ಯವನೇ. ಹ್ಞೂ ಬಾ, ನಾನು ಒಬ್ಳೇನೆ ಅತ್ಲಾಗೆ, ನೀನು ಇದ್ರೂ ಹೆಂಗೊತ್ಲಾಗ ಇಬ್ರು ಅತ್ಲಾಗ ಅನುಸರಿಸ್ಕೊಂಡಿರ್ಬೋದು ಒಂದೇ ಮನೆಯಾಗೆ. ಇನ್ನೇನು ಸಣ್ಣ ಮನೆ ಆದ್ರೂ ಏನು ಇಬ್ರಿಗೇನು ಆಗುತ್ತೆ, ಮಸ್ತ್ ಆಗುತ್ತೆ. ನಡಿ ಹೋಗೋಣ. ಹಾ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.